ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವತ್ತು ಏನಪ್ಪ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಮನೆ ಮದ್ದು. ಇದು ಏನು ಮನೆ ಮದ್ದು ಅಂತ ನಾನು ತೋರಿಸ್ಬೇಕು ನಿಮಗೆ, ಯಾವ ಥರ ಮಾಡಿದ್ದೀನಿ ಮನೆ ಮದ್ದು ಏನಕ್ಕೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಮನೆ ಮದ್ದು ನಾವು ಕುಡಿದ್ರೆ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ನಮಗೆ ತುಂಬ ಕೆಮ್ಮಿದ್ರೆ ಇದರಿಂದ ಕೆಮ್ಮು ಕಡಿಮೆ ಆಗುವಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿಬಿಟ್ಟು ನಾನು ಈ ಮನೆ ಮದ್ದನ್ನು ಮಾಡಿದ್ದೀನಿ. ನನಗೆ ಕೆಮ್ಮು ಜಾಸ್ತಿ ಇತ್ತು, ಕಡಿಮೆ ಆಗಿರಲಿಲ್ಲ. ಹಾಗಾಗಿಬಿಟ್ಟು ಈ ಥರ ಮನೆ ಮದ್ದು ಮಾಡಿ ನಾವು ಕುಡಿದ್ಬಿಟ್ಟು ಟ್ರೈ ಮಾಡಿದ್ಮೇಲೆ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ ಇವಾಗ ಹೇಗೆ ಮಾಡೋದು, ಏನೇನು ಬಳಸಿದ್ದೀನಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊ ಬರೋಣ ಸ್ನೇಹಿತರೆ. ಇಲ್ಲಿ ನಾನು ಮೂರು ಕಾಳುಮೆಣಸು ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಲವಂಗನ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಶುಂಠಿ ಜಜ್ಜಿಬಿಟ್ಟು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇದು ಏನಕ್ಕೆ ತಗೊಂಡಿದ್ದೀನಿ ಅಂದರೆ ನಾನು ಇವಾಗ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬ ಕೆಮ್ಮು ಬರುತ್ತಲ್ವ, ಕೆಮ್ಮು ಕಡಿಮೆ ಆಗಲ್ಲ. ನಾವು ಆಸ್ಪತ್ರೆಗೆ ಹೋದರೂ ಏನೇ ಮಾಡಿದರೂ ತುಂಬ ಕೆಮ್ಮು ಕಡಿಮೆ ಆಗಲ್ಲಲ್ಲ. ಆವಾಗ ನಾವು ಬಳಸಬೇಕಾಗಿರೋದು ಮೂರಿಂದ ನಾಲ್ಕು ಲವಂಗ, ಮತ್ತು ಕಾಳುಮೆಣಸು, ಮತ್ತು ಶುಂಠಿ, ಮತ್ತು ಅದಕ್ಕೆ ಚಿಟಿಕೆಯಷ್ಟು ಅರಿಶಿನ ಪೌಡ್ರನ್ನ ಬಳಸ್ತಾಯಿದ್ದೀನಿ. ಇದಕ್ಕೆ ಹೇಗೆ ಮಾಡ್ಕೋಬೇಕು, ನಾವು ಹೇಗೆ ಕುಡಿಬೇಕಂತ ನಾನು ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಬಿಸಿ ನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ. ಅಂದರೆ ಬಿಸಿ ನೀರು ಕುದೀತಾ ಇದೆ, ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಕುದೀತಾ ಇದೆ ಅಲ್ವಾ, ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಸ್ವಲ್ಪ ಚೆನ್ನಾಗೆ ಕುದೀತಾ ಇರಬೇಕು. ಆವಾಗ ಕುದೀತಾ ಇರೋದು ನೀರಿಗೆ ಒಂದು ಕಾಳುಮೆಣಸು, ನಾಲ್ಕು ಕಾಳುಮೆಣಸು ಬಳಸಿದ್ದೀನಿ ನಾನು. ಮತ್ತು ಒಂದು ಮೂರು ಲವಂಗನ ಬಳಸ್ತಾ ಇದ್ದೀನಿ ನೋಡಿ, ಮೂರು ಲವಂಗನ ಹಾಕ್ಕೊಂಡಿದ್ದೀನಿ. ಮತ್ತು ಜಜ್ಜಿರುವಂಥ ಸ್ವಲ್ಪ ಶುಂಠಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಿದ್ದೀನಿ ಅಲ್ವಾ, ಚೆನ್ನಾಗಿ ಕುದಿಸ್ಕೋಬೇಕು. ಕಾಳುಮೆಣಸು, ಲವಂಗ, ಶುಂಠಿ ಹಾಕಿದ್ದೀನಲ್ವ, ಇದು ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ. ಒಳ್ಳೆ ಮನೆ ಮದ್ದು ಅಂತ ಅನ್ಬೋದು. ತುಂಬ ಬೇಗ ಕ ಎಷ್ಟೇ ಕೆಮ್ಮು ಇದ್ದರೂ ತುಂಬ ಬೇಗ ಕೆಮ್ಮು ಕಡಿಮೆ ಆಗುತ್ತೆ. ಇವಾಗ ಶುಂಠಿ, ಕಾಳುಮೆಣಸು ಮತ್ತು ಲವಂಗ ಹಾಕ್ಕೊಂಡಿದ್ದೇವಲ್ವ, ಇವಾಗ ಸ್ವಲ್ಪ ಚಿಟಿಕೆಯಷ್ಟು ನಾನು ತಗೊಂಡಿರುವಂಥ ಅರ್ಶಿನ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಅರ್ಶಿನ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಒಂದು ಟೀ ಲೋಟದಿಂದ ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ಟೀ ಲೋಟ ಅಷ್ಟು. ಅದು ಕುದ್ದಿ ಕುದಿ ಕುದಿ ಒಂದು ಅರ್ಧ ಲೋಟ ಅಷ್ಟು ಆಗಬೇಕು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಕುದಿಬೇಕು. ಕಾ ನಾವು ಕಾಳುಮೆಣಸು ಮತ್ತು ಶುಂಠಿ ಲವಂಗ ಹಾಕಿದ್ರಿಂದ ನಮಗೆ ಗಂಟಲು ನೋವು ಮತ್ತು ಕೆರೆತ ಇರೋದು ಆ ಥರ, ಮತ್ತು ಕೆಮ್ಮು ಜಾಸ್ತಿ ಬರುವಂಥದ್ದು, ಹಾಗಾಗ್ಬಿಟ್ಟು ಇದು ಮನೆ ಮದ್ದನ್ನು ಕುಡಿದ್ರೆ ನಿಜವಾಗ್ಲೂ ಕೆಮ್ಮು ತುಂಬ ಕಡಿಮೆ ಆಗುತ್ತೆ. ನಾನು ಒಂದು ಎರಡರಿಂದ, ನನಗೂ ಕೆಮ್ಮು ಜಾಸ್ತಿ ಇತ್ತು ಸ್ನೇಹಿತರೆ, ಹಾಗಾಗ್ಬಿಟ್ಟು ನಾನು ಒಂದು ಎರಡರಿಂದ ಮೂರು ಸತಿ ಕುಡಿದೆ. ನಾನು ಆಸ್ಪತ್ರೆಗೆ ಹೋದರೂ ಕಡಿಮೆ ಆಗಿರಲಿಲ್ಲ. ಹಾಗಾಗ್ಬಿಟ್ಟು ನಾನು ಈ ಮನೆ ಮದ್ದನ್ನು ಮಾಡಿಬಿಟ್ಟು ಈ ಥರ ಮಾಡಿಬಿಟ್ಟು ಕುಡಿದ ಮೇಲೆ ನನಗೆ ಕೆಮ್ಮು ಕಡಿಮೆ ಆಗಿದೆ. ಹಾಗಾಗಿಬಿಟ್ಟು ನಿಮಗೂ ಈ ಥರ ಶೇರ್ ಮಾಡೋಣಂತ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಒಳ್ಳೆ ಟಿಪ್ಸ್ ಅಂತ ಅನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಅದು ಒಂದು ಟೀ ಲೋಟ ಅಷ್ಟು ಇರಬೇಕು. ಕುದಿ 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 ಒಂದು ಲೋಟ ಫುಲ್ ಹಾಕಿದರೆ ಅರ್ಧ ಲೋಟ ಇರಬೇಕು. ನಾನು ನೀರು ಎಷ್ಟು ಅಳತೆ ಅಂತ ತೋರಿಸಿಲ್ಲ ಸ್ನೇಹಿತರೆ. ನಾನು ನೀರು ಬಿಸಿ ಮಾಡೋಕ್ಕೆ ಇಟ್ಬಿಟ್ಟಿದ್ದೆ, ಆವಾಗ ವಿಡಿಯೋ ಜ್ಞಾಪಕ ಬಂತು, ಹಾಗಾಗಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಕುದೀತಾ ಇದೆ ಎಷ್ಟು ಚೆನ್ನಾಗಿ. ಒಂದು ಇಪ್ಪತ್ತು ನಿಮಿಷ ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಉರಿ ಮೀಡಿಯಮಲ್ಲಿ ಕುದಿಸ್ಕೋ ಕುದಿಸ್ಕೋಬೇಕು ಸ್ನೇಹಿತರೆ. ಉರಿ ಜಾಸ್ತಿ ಮಾಡಬಾರ್ದು, ಕಡಿಮೆ ಉರಿಯಲ್ಲಿ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಇದಾಗುತ್ತೆ ಮನೆ ಮದ್ದು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಇವಾಗ ಕುದೀತಾ ಇದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದು ನಾನು ಏನು ಮಾಡಬೇಕಂದ್ರೆ ಸೋಸ್ಕೋಬೇಕು ಇದನ್ನ. ಹಾಗಾಗ್ಬಿಟ್ಟು ಇವಾಗ ಸ್ಟೋನ್ ಆಫ್ ಮಾಡ್ತೀನಿ. ಇವಾಗ ಸೋಸ್ಕೋಬೇಕು ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾನು ಸೋಸ್ಕೋತಾ ಇದ್ದೀನಿ ನೋಡಿ. ಕಾಳುಮೆಣಸು, ಶುಂಠಿ ಮತ್ತು ಲವಂಗ, ಸ್ವಲ್ಪ ಅರಿಶಿಣ ಹಾಕಿದ್ನಲ್ಲ, ಇದು ನೋಡಿ ಸೋಸ್ಕೊಂಡಿದ್ದೀನಿ ನಾನು. ನೋಡಿ ಸೋಸ್ಕೊಂಡ್ಮೇಲೆ ಇದರಲ್ಲಿ ಈ ಥರ ಉಳ್ಕೊಬಿಡುತ್ತೆ. ನಾವು ಸೋಸ್ಕೊಂಡ್ಮೇಲೆ ನೋಡಿ ಈ ಥರ ಕಷಾಯ ಮಾಡಿಕೊಂಡು ಕುಡಿದ್ರೆ ಒಳ್ಳೆ ಕೆಮ್ಮಿಗೆ ತುಂಬ ನಿವಾರಣೆ ಆಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರೋ ಇರುತ್ತೆ. ಹಾಗಾಗ್ಬಿಟ್ಟು ನಾನು ಇವಾಗ ಶೇರ್ ಮಾಡಿದ್ದು ನಿಮಗೆ ಇದೆ. ತುಂಬ ಕೆಮ್ಮಿದ್ದವರು ಈ ಥರ ಮನೆ ಮದ್ದು ಮಾಡಿಬಿಟ್ಟು ಕುಡಿಬಹುದು ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿಮಗೆ ಈ ಕೆಮ್ಮಿನ ಮನೆ ಮದ್ದು ಹೇಗೆ ಅನ್ನಿಸ್ತು ಅಂತ ಟ್ರೈ ಮಾಡಿ ನೀವು ಒಂದ್ಸತಿ ಈ ಥರ ಇದ್ದರೆ ತುಂಬ ಕಂಟ್ರೋಲ್ ಆಗುತ್ತೆ ಎಷ್ಟೇ ಹಳೆ ಕೆಮ್ಮಿದ್ರು. ಟ್ರೈ ಮಾಡಿಬಿಟ್ಟು ನಾನು ಟ್ರೈ ಮಾಡಿದ ಮೇಲೆ ನಿಮಗೆ ವಿಡಿಯೋನ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೀವು ಒಂದ್ಸತಿ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.